ಈಗ ಯಾಕೆ ಮಾಡತ್ತೇವೆ ಅದನ್ನಂದ್ರ, ಮಹಾತ್ಮ ಗಾಂಧೀಜಿಯವರು ಡಿಸೆಂಬರ್ 26, 27, 1924ರಲ್ಲಿ ಸ್ವಾತಂತ್ರ್ಯದ ಸಲುವಾಗಿ ಒಂದು ಏನು ಹುಟ್ಟುಕೊಂಡಂಥದ್ದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸಂಘಟನೆ ಏನಿತ್ತು, ಅದರ ಅಧಿವೇಶನವನ್ನ ಬೆಳಗಾವಿಯಲ್ಲಿ ಮಾಡಿದರು. ಆವಾಗ ಮಾಡಿದಾಗ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಆ ಕಾರ್ಯಕ್ರಮ ಜರುಗಿತು. ಅದನ್ನು ಒಂದು ಕರ್ನಾಟಕದ ಒಂದು ಬಾರ್ಡರ್ ಪ್ರದೇಶದಲ್ಲಿ, ಬಾರ್ಡರ್ ಜಿಲ್ಲೆಯಲ್ಲಿ ಆ ಒಂದು ಅಧಿವೇಶನ ಏನು ಮಾಡಿದ್ರು, ಅದು ಬಾರ್ಡರ್ನಿಂದ ಬಾರ್ಡರ್ವರೆಗೆ ಜನರ ಮನಸ್ಸಿನಲ್ಲಿ ಹಚ್ಚ ಹಸಿರಾಗಿರ್ಬೇಕನ್ನುವಂಥ ಮಹೋನ್ನತ ಉದ್ದೇಶದಿಂದ ಇವತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನವರು ನಾವು ಎಲ್ಲರೂ ಸೇರಿಕೊಂಡು ನಾವು ಗಾಂಧಿ ಭಾರತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಇವತ್ತಿನ ನವ ಪೀಳಿಗೆಗೆ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯದ ಒಂದು ಹೋರಾಟದಲ್ಲಿ ಜನರನ್ನು ಸಂಘಟಿಸುವ ಸಲುವಾಗಿ ಎಲ್ಲ ಪ್ರದೇಶದ, ದೇಶದ ಎಲ್ಲ ಭಾಗಗಳ ಜನರನ್ನ ಎಚ್ಚರಿಸುವ ಸಲುವಾಗಿ, ಅವರನ್ನ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿಕೊಳ್ಳುವ ಸಲುವಾಗಿ ಆ ಒಂದು ಕಾರ್ಯಕ್ರಮವನ್ನು, ಅಧಿವೇಶನವನ್ನು ಅವರು ಮಾಡಿದ್ರು. ಅದೊಂದು ಸ್ಮರಣೀಯವಾದಂಥ ಅಧಿವೇಶನ. ಈಗ ನೋಡ್ರಿ, ಈಗ ಮಹಾತ್ಮ ಗಾಂಧೀಜಿ ಅವರು ಇಲ್ಲ, ಸ್ವಾತಂತ್ರ್ಯ ಹೋರಾಟನಿಲ್ಲ. ಈಗ ಆ ಕಾರ್ಯಕ್ರಮ ಮಾಡಕ್ ಬರ್ತೈತೇನ್ರಿ? ಬರೋದಿಲ್ಲ. ಅದನ್ನೇನು ಅವರು 100 ವರ್ಷದ ಹಿಂದ್ಗಡೆ ಮಾಡಿದ್ರು, ಅದರ ಒಂದು ಶತಮಾನೋತ್ಸವ ಕಾರ್ಯಕ್ರಮದ ಅಂಗವಾಗಿ ಇವತ್ತು ನಮ್ಮ ರಾಜ್ಯ ಸರ್ಕಾರ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸು ಮತ್ತು ಗಾಂಧೀಜಿ ಪರವಾಗಿದ್ದಂಥ ದೇಶದ ಎಲ್ಲಾ ಸಂಘಟನೆಗಳು ಕೂಡಿಕೊಂಡು ಬೆಳಗಾವಿಯಲ್ಲಿ ಮತ್ತೊಮ್ಮೆ ಮಹಾತ್ಮ ಗಾಂಧೀಜಿ ಅವರ ನೆನಪನ್ನ ಚಿರಸ್ಥಾಯಿಯಾಗಿ ಗೊಳಿಸುವುದರಲ್ಲಿ ನಾವು ಪ್ರಯತ್ನ ಮಾಡ್ಬೇಕಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಜೈ ಗಾಂಧಿ, ಜೈ ಭೀಮ್, ಜೈ ಸಂವಿಧಾನ. ಇದ್ರ
ನಮ್ಗೆ ಇವತ್ತು ನಾವು ಏನಾದರೂ ಈಗ ನೀವು ಮೀಡಿಯಾದವ್ರು ಅದಿರಿ, ಇವತ್ತು ನೀವೇನಾದರೂ ಒಂದು ಸುದ್ದಿಯನ್ನು ಬಿಸ್ತರಿಸ್ಬೇಕಾದ್ರೆ ಕಾನೂನಿನ ಅಡಿ ಒಳಗ ನೀವು ಬಿಸ್ತರಿಸ್ತಾ ಇದ್ದೀರಿ. ಅಂದ್ರೆ ಈ ದೇಶದ ಪ್ರತಿಯೊಬ್ಬರಿಗೂ ಸಂವಿಧಾನದ ಅವಶ್ಯಕತೆ ಇದೆ. ಸಂವಿಧಾನ ಹುಟ್ಟಿದ್ದ ಈ ದೇಶದ ಉದ್ಧಾರಕ್ಕಾಗಿ, ಈ ದೇಶದ ಜನತೆಯ ಕಲ್ಯಾಣಕ್ಕಾಗಿ. ಆ ಒಂದು ಸ್ಮರಣೆಯನ್ನು ನಾವು ಮಾಡ್ಬೇಕಲ್ವಾ? ನಮಗಿವತ್ತ ನಾವು ಗುಲಾಮಗಿರಿಯಿಂದ ಮುಕ್ತಗೊಂಡಾಗ, 1947ರಲ್ಲಿ ಗುಲಾಮಗಿರಿಯಿಂದ ಮುಕ್ತಗೊಂಡಾಗ ನಮಗೆ ನಮ್ಮದೇ ಆದಂಥ ಒಂದು ರೂಪು ರಿವಾಜು, ರೀತಿ ನಡವಳಿಕೆಗಳು ಬೇಕಾಗಿತ್ತು. ಆ ಒಂದು ರೀತಿ ರಿವಾಜು ನಡವಳಿಕೆಗಳನ್ನ ರೂಪಿಸಿಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರನ್ನ ಒಂದು ಸ್ಮರಣೆ ಮಾಡಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇವತ್ತು ಬಹುತೇಕ ಮೇಲ್ವರ್ಗದವ್ರು ಅಂತ ಏನು ಅನಿಸ್ಕೊಂಡಾರ, ಜಾತಿವಾದಿಗಳು, ಕೋಮುವಾದಿಗಳು ಅಂಬೇಡ್ಕರ್ ಅವರನ್ನ ದೂರೀಕರಿಸ್ತಾರೆ. ಅದನ್ನ ನಾವು ಖಂಡಿಸ್ತೇವೆ. ಈ ನಿಟ್ಟಿನಲ್ಲಿ ಜನರಲ್ಲಿ ಆ ಸಂವಿಧಾನದ ಜಾಗೃತಿ ಮಾಡುವ ಸಲುವಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸ್ಮರಿಸುವಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಸಂವಿಧಾನ ಈ ದೇಶದ ಇಡೀ ವಿಶ್ವಕ್ಕೆ ಅತ್ಯಂತ ಮಾದರಿಯಾದಂಥ ನಮ್ಮ ಸಂವಿಧಾನ. ಇಂಥ ಸಂವಿಧಾನ ರಾಷ್ಟ್ರದಲ್ಲೆಲ್ಲ, ಇಡೀ ಜಗತ್ತಿನಲ್ಲಿ ಎಲ್ಲಿ ಹುಡುಕಿದ್ರು ಸಿಗೋದಿಲ್ಲ. ಇದು ಅವ ಸಾಮಾನ್ಯ ಮನುಷ್ಯನೂ ಕೂಡ ರಾಷ್ಟ್ರಪತಿ ಆಗ್ಬೋದು, ಸಾಮಾನ್ಯ ನಾಗರಿಕನು ಕೂಡ ಪ್ರಧಾನಮಂತ್ರಿ ಆಗ್ಬೋದು, ಸಾಮಾನ್ಯ ನಾಗರಿಕನು ಕೂಡ ದೇಶದ ಸರ್ವೋನ್ನತ ನ್ಯಾಯಾಲಯದ ನ್ಯಾಯಾಧೀಶನಾಗ್ಬೋದು ಅನ್ನುವಂಥದ್ದನ್ನ ತೋರಿಸಿಕೊಟ್ಟಂತ ಸಂವಿಧಾನವನ್ನ ನಾವು ಸ್ಮರಣೆ ಮಾಡಬೇಕಾಗಿದೆ. ಅನೇಕ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಹೊರತುಪಡಿಸಿದ ಇದ್ದಂಥ ಈ ದೇಶದಲ್ಲಿನ ಪಕ್ಷಗಳು, ಕೆಲವೊಂದು ಪಕ್ಷಗಳು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಒಂದು ಸಣ್ಣ ರೀತಿಯಲ್ಲಿ ನೋಡುವಂತ ಒಂದು ಪ್ರಯೋಗವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಉತ್ತರಿಸುವ ಸಲುವಾಗಿ, ಆ ಒಂದು ವ್ಯವಸ್ಥೆಯನ್ನು ತಿದ್ದುವ ಸಲುವಾಗಿ ಈ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕಾರ್ಯಕ್ರಮವನ್ನ ಬೆಳಗಾವಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮದ ಮೂಲಕ ಈ ದೇಶ ಸಂವಿಧಾನದ ಮೇಲೆ ನಿಂತಿದೆ, ಈ ದೇಶ ಮಹಾತ್ಮ ಗಾಂಧೀಜಿ ಅವರಿಂದ ಸ್ವಾತಂತ್ರ್ಯಗೊಂಡಿದೆ, ಈ ದೇಶದಲ್ಲಿ ತುಳಿತಕ್ಕೊಳಗಾದವರನ್ನ, ಕೆಳಗೆ ಬಿದ್ದವರನ್ನ ಮೇಲೆ ಕೈ ಹಿಡಿದು ಎತ್ತಿದಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವುದನ್ನ ಜ್ಞಾಪಿಸಿಕೊಡುವ ಸಲುವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಏನಾಗಿದೆ ಅಂದ್ರೆ, ಬಹುತೇಕ ಯುವಕರು ಆಂಗ್ಲ ಮಾಧ್ಯಮದ ವ್ಯಾಮೋಹದಲ್ಲಿ ಸಿಕ್ಕೊಂಡಿದ್ದಾರೆ. ಈ ದೇಶೀಯ ಸಂಸ್ಕೃತಿ ಏನೈತಲ್ಲ, ಈ ದೇಶೀಯ ಸಂಸ್ಕೃತಿ ಕಡಿಮೆ ಆಗ್ತಾ ಇದೆ. ಅದಕ್ಕೆ ನಿಮಗ ಅದು ಯುವಕರ ಇವತ್ತ ಮಹಾತ್ಮ ಗಾಂಧೀಜಿಯನ್ನು ಸ್ಮರಣೆ ಮಾಡುತ್ತಿಲ್ಲ ಅನ್ನುವಂಥ ಭಾಸ ನಿಮಗ್ ಕಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ಯುವಕರಿಗೆ ಸಂದೇಶ ಏನು ಕೊಡ್ತೇವೆ ಅಂದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಪುಣ್ಯಾತ್ಮ ಮಹಾತ್ಮ ಗಾಂಧೀಜಿ. ಒಬ್ಬ ಮಾನವ ಹೇಗೆ ಬದುಕಬೇಕು, ಅವ ಇವತ್ತ ಯಾವ ರೀತಿ ತನ್ನ ಜೀವನವನ್ನು ರೂಪಿಸ್ಕೋಬೇಕು, ನಾನು ಈ ದೇಶಕ್ಕಾಗಿ ಈ ನೆಲಕ್ಕಾಗಿ ಹುಟ್ಟಿದೇನಲ್ಲ, ಈ ನೆಲದಲ್ಲಿ ಹುಟ್ಟಿದೇನಲ್ಲ, ಈ ನಾಡಿಗೆ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನ ಜ್ಞಾಪಿಸುವ ಸಲುವಾಗಿ ಮಹಾತ್ಮ ಗಾಂಧೀಜಿಯವ್ರನ್ನ ಸ್ಮರಿಸ್ರಿ ಅಂತ ನಾವು ಹೇಳ್ತಾ ಇದ್ದೇವೆ. ಈಗ ಯುವಕರು ಅನೇಕ ಯುವಕರು ಇವತ್ತ ಮಹಾತ್ಮ ಗಾಂಧೀಜಿಯವರ ಚರಿತ್ರೆಯನ್ನು ಓದಿಲ್ಲ. ಅನೇಕ ಪಠ್ಯಗಳಲ್ಲಿ ಇವತ್ತು ಕನ್ನಡ ಮಾಧ್ಯಮದಲ್ಲಿ ಆಯಾ ರಾಜ್ಯದ ತಾಯಿ ಭಾಷೆಯಲ್ಲಿ, ಮಾತೃಭಾಷೆಯಲ್ಲಿ ಮಹಾತ್ಮ ಗಾಂಧೀಜಿಯವರ ದೇಶದ ಬಗ್ಗೆ ಅನೇಕ ಪಠ್ಯಕ್ರಮಗಳು ಕೂಡ ಬಂದಿದ್ದಾವೆ. ಆದ್ರೆ ಯುವಕರು ಇವತ್ತ ಆಂಗ್ಲ ವ್ಯಾಮೋಹದ ಸ್ಕೂಲ್ಗಳಿಗೆ ಹೋಗ್ತಾ ಇರೋದ್ರಿಂದ ಅವ್ರಿಗೆ ಒಂದ್ ಸ್ವಲ್ಪ ಅದರದ್ದು ಕೊರತೆ ಆಗೈತೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದ ಮೂಲಕ ಮತ್ತೊಮ್ಮೆ ನಾವು ಜನರಲ್ಲಿ, ಯುವಕರಲ್ಲಿ ಮಹಾತ್ಮ ಗಾಂಧೀಜಿಯವರ ಚಿಂತನೆಗಳನ್ನ ಹಚ್ಚ ಹಸಿರಾಗಿಸುವಲ್ಲಿ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ ಇದ್ದೆ. ನಾನು ಗಂಗಾಧರ್ ದೊಡ್ಡವಾಡ ಅಂತೇಳಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವಕ್ತಾರನಾಗಿದ್ದೇನೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ಸಿನ ನೇತಾರನಾಗಿದ್ದೇನೆ. ಕಳೆದ 35 ವರ್ಷದಿಂದ ನಾನು ಹುಬ್ಬಳ್ಳಿ ಧಾರವಾಡದಲ್ಲಿ ಕರ್ನಾಟಕದುದ್ದಕ್ಕೂ ಸಂಚರಿಸಿ ಅನೇಕ ಸಂಘ ಸಂಸ್ಥೆಗಳ ಜೊತೆಗೆ, ಮಠಮಾನ್ಯಗಳ ಜೊತೆಗೆ ಸಾರ್ವತ್ರಿಕವಾಗಿ ಸಮಾಜ ಸೇವೆಯಲ್ಲಿ ನನ್ನನ್ನು ತೊಡಗಿಸ್ಕೊಂಡಿದ್ದೇನೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಾನು ನನ್ನ ಇಡೀ ಜೀವನದ ಶ್ರಮವನ್ನೆಲ್ಲ ಸಮಾಜ ಸೇವೆಗಾಗಿ ವಿನಿಯೋಗಿಸಿ ಶೈಕ್ಷಣಿಕವಾಗಿ ಗ್ರಾಮೀಣ ಭಾಗದಲ್ಲಿ ಏನು ಅವಿದ್ಯಾವಂತರು ಇದ್ದರು, ಅವ್ರನ್ನೆಲ್ಲ ನಾವು ವಿದ್ಯೆದ ಕಡೆಗೆ ಬರುವಂಥ ಒಂದು ಪ್ರಯತ್ನ ಮಾಡಿದ್ವಿ. ಮತ್ತು ಅನೇಕ ಗ್ರಾಮಗಳಲ್ಲಿ ಸಂಚರಿಸಿ ಸ್ವಚ್ಛತೆ ಬಗ್ಗೆ, ಧಾರ್ಮಿಕತೆಯ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ, ಭಾರತದ ನೆಲದ ಬಗ್ಗೆ ನಾವು ಅನೇಕ ಸೆಮಿನಾರ್ಗಳನ್ನು ಮಾಡಿ, ಉಪನ್ಯಾಸ ಗೋಷ್ಠಿಗಳನ್ನು ಮಾಡಿ ಜನರಲ್ಲಿ ತಿಳುವಳಿಕೆಯನ್ನು ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ನಾನು ಕಳೆದ 30 ವರ್ಷದಿಂದ ಹುಬ್ಬಳ್ಳಿಯ 3000 ಮಠದ ಸೇವೆಯನ್ನು ಮಾಡಿದ್ದೇನೆ, ಮುರುಘಾ ಮಠದ ಸೇವೆಯನ್ನು ಮಾಡಿದ್ದೇನೆ, ನಮ್ಮ ಉಣಕಲ್ಲಿನ ಸಿದ್ದಪ್ಪಜ್ಜನವರ ಮಠದ ಸೇವೆಯನ್ನು ಮಾಡಿದ್ದೇನೆ. ಧಾರ್ಮಿಕತೆ ಕೂಡ ನಾವು ಹಿಂದೆ ಬಿದ್ದಿಲ್ಲ. ಹೀಗಾಗಿ ಅನೇಕ ಸಂಘ ಸಂಸ್ಥೆಯವರು ಇತ್ತಿತ್ತಲಾಗಿ ಮೊನ್ನೆ ಮೊನ್ನೆ ಬೆಂಗಳೂರಿನ ವೇದವ್ಯಾಸ ಪೀಠದವರು ನಿಜಶರಣ ಪ್ರಶಸ್ತಿಯನ್ನ ಕೊಟ್ಟರು. ನಂತರ ದೇವರ ಗುಡಿಯಾಳದಲ್ಲಿ ಗ್ರಾಮಸ್ಥರು ಕೂಡಿಕೊಂಡು ನನಗೆ ಹೋರಾಟ ಭೀಷ್ಮ ಅನ್ನುವಂಥ ಪ್ರಶಸ್ತಿಯನ್ನು ಕೊಟ್ಟರು. ಜೊತೆಗೆ ಕೂಡಲ ಸಂಗಮದಲ್ಲಿ ಮೊನ್ನೆ ಶರಣ ಮೇಳದಲ್ಲಿ ನಮ್ಮ ಬೆಂಗಳೂರಿನ ಮಾನಸ ಗಂಗೋತ್ರಿಯ ಪೀಠಾಧ್ಯಕ್ಷರಾದಂಥ ಚನ್ನಬಸವಾನಂದರು ಆ ಶರಣ ಮೇಳದಲ್ಲಿ, ಸ್ವಾಭಿಮಾನಿ ಶರಣ ಮೇಳದಲ್ಲಿ ನನಗೆ ವೀರ ಸ್ವಾಭಿಮಾನಿ ಗಣಾಚಾರ್ಯ ಅನ್ನುವಂಥ ಪ್ರಶಸ್ತಿಯನ್ನು ಕೊಟ್ಟರು. ಮತ್ತು ನಾಳೆಯ ದಿನ ವಿಶ್ವ ಧರ್ಮ ಸಮ್ಮೇಳನ 14ನೇ ಒಂದು ಕಾರ್ಯಕ್ರಮ ಬಿಜಾಪುರದಲ್ಲಿ ಜರುಗ್ತಾ ಇದೆ. ಅಲ್ಲಿ ಕೂಡ ನನಗೆ ನಾಳೆ ವಿಶ್ವ ಪ್ರಜಾ ಕಾಯಕರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಈ ಪ್ರಶಸ್ತಿಗಳ ಬರುವಿಕೆಯಿಂದ ನನಗೆ ಅನ್ನಿಸ್ತಾ ಇದೆ, ನಾವು ಸಮಾಜಕ್ಕೆ ಉತ್ತಮ ಕೆಲಸವನ್ನು ಮಾಡ್ತಾ ಇದ್ದೇವೆ, ಸಮಾಜಕ್ಕೆ ಆದರ್ಶವಾದಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಅನ್ನುವಂಥದ್ದನ್ನ ನಾನು ಮನಗಂಡು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಕೂಡ ಸಾಮಾಜಿಕ ಸೇವೆಯಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡು ಸಮಾಜ ಶುದ್ಧೀಕರಣಗೊಳ್ಳುವಲ್ಲಿ ನನ್ನದು ಕೂಡ ಅಳಲು ಸೇವೆಯನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ನಾನು ಶೈಕ್ಷಣಿಕ ಕೇಂದ್ರಗಳನ್ನ ಆರಂಭಿಸ್ಬೇಕಂತ ಮಾಡ್ತಾ ಇದ್ದೇನೆ. ಈಗ ಇವತ್ತು ಏನಾಗಿದೆ ಅಂದ್ರೆ, KLE society ಇರ್ಬೋದು, ಅನೇಕ ಪ್ರೈವೇಟ್ ಸೊಸೈಟಿಗಳಿರ್ಬೋದು, ಕೋಟಿ ಕೋಟಿ ರೊಕ್ಕಗಳನ್ನ ತೆಗೆದುಕೊಂಡು ಮಕ್ಕಳಿಗೆ ವಿದ್ಯೆಯನ್ನು ಕೊಡ್ತಾ ಇದ್ದಾರೆ. ಆದ್ರೆ ನನ್ನ ಕನಸು ಏನೈತೆ ಅಂದ್ರೆ, ಯಾವುದೇ ಮಕ್ಕಳಿಗೆ ದುಡ್ಡು ಇಲ್ದಂಗ, ಅವ್ರಿಗೆ ಯಾವುದೇ ಹೊರೆ ಆಗದಂಗ, ಇವತ್ತೇನೈತಿ ಅದಕ್ಕೇನು ಬೇಕಾಗಿರ್ತೈತಿ, ಸಾಮಾನ್ಯವಾದಂಥ ಫೀಸ್ ಏನಿರ್ತೈತಿ, ಆ ಫೀಸ್ಗಳ ಮೇಲೆ ಪ್ರತಿಯೊಬ್ಬರಿಗೂ ಕೂಡ, ಬಡವರಿಗೆ ಆಗಲಿ, ಬಲ್ಲಿದರಿಗೆ ಆಗಲಿ, ದೀನ ದಲಿತರಿಗೆ ಆಗಲಿ, ಗುಡಿಸಲು ವಾಸಿಗಳಿಗೆ ಆಗಲಿ, ಅಲೆಮಾರಿಗಳಿಗೆ ಆಗಲಿ, ಎಲ್ಲರಿಗೂ ಕೂಡ ಉತ್ತಮವಾದಂಥ ಶಿಕ್ಷಣ ಸಿಗ್ಬೇಕನ್ನೋದು ನನ್ನ ಕನಸಾಗೈತಿ. ಈ ನಿಟ್ಟಿನಲ್ಲಿ ನಾನು ಅತಿ ಶೀಘ್ರದಲ್ಲಿ ಶಿಕ್ಷಣ ಸಂಸ್ಥೆಯನ್ನ ಆರಂಭಿಸ್ತೇನೆ ಅಂತ ಹೇಳೋದಕ್ಕೆ ಇಚ್ಛಪಡ್ತಾ ಇದ್ದೇನೆ.